ಭರ್ಜರಿ ಭೋಜನ ಗುರು.
ಮೊದಲು ಎಲ್ಲಿಂದ ಶುರು ಮಾಡ್ಲಪ್ಪ, ಎಲ್ಲ ನೋಡಕ್ಕೊಳ್ಳೆ ಮಸ್ತಾಗಿದೆ.
ಕ್ಷತ್ರಿಯ ಕಬಾಬು ಮತ್ತು ಈರುಳ್ಳಿಗೂ ಒಂದು ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಸರಿಯಾಗಿರೋ ಮೇಕೆನೆ ಹೊಡೆದವ್ರೆ ಅಂತ.
ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಕಲ್ಪತರನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. ಇವತ್ತಿನ ಪಯಣ ಬಂದ್ಬಿಟ್ಟು non veg ಕ್ಯಾಸದಿಂದ ಸ್ವಲ್ಪ ಮುಂದೆ ಹೋದರೆ ತುಮಕೂರು ಕಡೆ ಟರ್ನ್ ಆಗ್ತೀವಲ್ಲ, ಸೊ ಆ ಒಂದು ಜಾಗದಲ್ಲಿ ಸಿಗುವಂತಹ ಒಂದು non veg ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆನೆ ಮಸ್ತಾಗಿರೋಂಥ ರೆಸಿಪಿಗಳನ್ನ ಬರೆಸೋದಿಕ್ಕೆ. ಎನಿವೆ, ಈ ಒಂದು ವಿಡಿಯೋನ ಯಾರ್ಯಾರು ಹೊಸ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಆಪತ್ ಬಂದವರೇ, ನಿಮ್ಮೂರ್ ಕಡೆ ಯಾವ್ದಾದ್ರು ತುಂಬ ಜನಪ್ರಿಯವಾಗಿರುವಂಥ ಹೋಟ್ಲುಗಳು ನಿಮ್ಮೂರ್ ಕಡೆ ಯಾವ್ದಾದ್ರು ಇದ್ರೆ ಆ ಒಂದು ಹೋಟೆಲ್ location ಮತ್ತು ನೇಮ್ನ ಕಮೆಂಟ್ ಮಾಡಿ ತಿಳಿಸಿ. ಮುಂಚೆ ಫುಡ್ ರಿವ್ಯೂ ಅಂತಿದ್ದಂಗೆ ಯಾವ ಥರ ಮಾಡಬೇಕು ಏನು ಅಂತ ಒಂದು ಕಾನ್ಸೆಪ್ಟ್ ಇರಲಿಲ್ಲ, ಏನೋ ಮಾಡಬೇಕು ಹೋಗ್ಬೇಕು ಅನ್ನೋ ಥರ ಇದೆ. ಈಗ ನಮ್ಮ ತುಮಕೂರಲ್ಲೇ ಬೇಕಾದಷ್ಟು ಹೋಟ್ಲುಗಳಿದ್ದಾವೆ ಅಂತ ಈ ಫುಡ್ ರಿವ್ಯೂ ಮಾಡಿದಾಗ ನಮಗೆ ಕೆಲವೊಂದು ನೇಮ್ಗಳಾಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತಾರಲ್ಲ ರೀಲ್ಸ್ಗಳು, ಆ ರೀಲ್ಸ್ಗಳು ನೋಡ್ಕೊಂಡು ಈ ಒಂದು ಜಾಗಗಳನ್ನ ಹುಡುಕ್ತಾ ಇರುತ್ತೆ. ಈಗ ಹಂಗಲ್ಲ, ಈಗ ನಮ್ಮ ತುಮಕೂರೇನು ವೀಡಿಯೋಗಳು ಮಾಡ್ತಾ ಇರೋದ್ರಿಂದ ತುಮಕೂರು ಜನನೂ ಎಷ್ಟೋ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇರ್ತಾರೆ. ಅಂದರೆ ಇನ್ಸ್ಟಾಗ್ರಾಮಲ್ಲೇ ಜಾಸ್ತಿ ಜನ ಕಮೆಂಟ್ ಮಾಡ್ತಾರೆ, ಇಂಥ ಸ್ಥಳ ಇದೆ, ಇಂಥ ಸ್ಥಳದ ಬಗ್ಗೆ ರಿವ್ಯೂ ಮಾಡಿ ನೋಡೋಣ, ನಾವು ಹೋಗೋಕ್ಕಾಗ್ತಿಲ್ಲ, ಅದ್ರ ಬಗ್ಗೆ ರಿವ್ಯೂ ಹೇಗಿರುತ್ತೆ, ಅಲ್ಲಿನ ಟೇಸ್ಟ್ ಹೇಗಿರುತ್ತೆ ಅನ್ನೋದು ರಿವ್ಯೂ ಮಾಡಿ ನಮ್ಗೆ ಎಕ್ಸಾಕ್ಟ್ ಆಗಿ ತಿಳ್ಕೊಂಡಂಗೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ತುಮಕೂರಲ್ಲೇ ತುಂಬ ಜನ ಕಮೆಂಟ್ ಮಾಡಿ ತಿಳಿಸ್ತಾರಲ್ಲ, ಆಯಿತು ನೋಡೋಣ, ಇಷ್ಟೊಂದು ಜನ ಪ್ರೋತ್ಸಾಹ ಕೊಡ್ಬೇಕಾದ್ರೆ ಯಾಕೆ ಬೇಡ ನಾನು ಅಂತ ಒಬ್ಬರು ಕಮೆಂಟ್ ಮಾಡಿದರು. ಹಾಗಾಗಿ ಈ ಒಂದು ಜಾಗ ಹೊರಟೀನಿ, ಇದೇ location ಇರಬೇಕು, ನೋಡೋಣ. ಸೈಡ್ಗೆ ಹಾಕೋಣ ಗಾಡಿನ, location ಹಾಕೋಣ. ನಾಟಿಷ್ಟ ರುಚಿ. ಓ, ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು. ಓ, ಇಲ್ಲೇ. ಗಂಗೋತ್ರಿ ಟರ್ನಿಂಗ್ ಇಲ್ಲೇ ಐತೆ, ಪಕ್ಕದಲ್ಲೇ ಐತೆ. ಪರವಾಗಿಲ್ಲ ಗುರು, ಜನ ಇದ್ದಾರೆ. ಗಾಡಿ ಎಲ್ಲ ಹಾಕೋಣ, ಇಲ್ಲೇ ಹಾಕೋಣ. ಬನ್ನಿ ಹೋಗೋಣ. ಮತ್ತೆ ಒಂದು ಫೋಟೋ ತಗೊಬೇಕು, ಮೊಬೈಲ್ ಬೇರೆ ಇಲ್ಲೇ ಬಿಟ್ಟು ನೋಡಪ್ಪ. ಹೋಟ್ಲಿಗೆ ಬಂದ್ಬಿಟ್ಟೆ ಅನ್ನೋ ಇದಕ್ಕೆ ಮೊಬೈಲ್ನೇ ಮರೆತ್ಬಿಟ್ಟೇನೆ <laughs> ಅಂತ ಓದುವಂತ ನಾನು. 8-6. ಬನ್ನಿ ಒಳಗಡೆ ಹೋಗೋಣ, ಏನೇನೈತೆ ಅಂತ ಕೇಳೋಣ. ಅಣ್ಣ ಮೆನ್ಯೂ ಇದೆಯಾ? ಮೆನ್ಯೂ ಕೊಡಿ.
ಇಡ್ಲಿ ಇದೆ, chicken chops, mutton biryani, chicken biryani, Kshatriya kebab, ಯಾವುದು ಸ್ಪೆಷಲ್ ಐತೆ ಚೆಕ್ ಮಾಡಬೇಕು. Chicken kebab, pepper chicken, chilli chicken. ಅಣ್ಣ ಒಂದು ಇಡ್ಲಿ, chicken biryani, ಕ್ಷತ್ರಿಯ ಕಬಾಬ್ ಒಂದು ಪ್ಲೇಟು, ಆಮೇಲೆ ಚಿಕನ್ ಚಾಪ್ಸು ಇಲ್ಲೇ ಎಲ್ಲ, ಆಮೇಲೆ ಕಾಲು ಸೂಪ್ ಒಂದು. ಹಾಂ ಸರ್, ನಾವೇ ಸರ್ವ್ ಮಾಡ್ಕೊಬೇಕಾ? Self service. Chicken biryani, idli, chicken chops, Kshatriya kebab ಮತ್ತು ಇನ್ನೊಂದು ಯಾವ್ದು ಕಾಲು ಸೂಪ್ ಕರೆಕ್ಟ್. ಇವತ್ತು ಭರ್ಜರಿ ಭೋಜನ ಗುರು. ವಾಟರ್ ಬಾಟ್ಲು ತೊಗೊಬೇಕು ಅಂತ, ವಾಟರ್ ಬಾಟ್ಲು. ಮೊದಲು ಎಲ್ಲಿಂದ ಶುರು ಮಾಡ್ಲಪ್ಪ, ಎಲ್ಲ ನೋಡಕ್ಕೊಳ್ಳೆ ಮಸ್ತಾಗಿದೆ. ಇಡ್ಲಿ, ಚಿಕನ್ ಚಾಪ್ಸು, ಕಾಲ್ ಸೂಪ್ ಇದೆ, ಕ್ಷತ್ರಿಯ ಕಬಾಬು ಅದೇನೋ ಸ್ಪೆಷಲ್ ಅಂತೆ, ನೋಡೋಣ ಹೆಂಗಿರುತ್ತೆ ಅಂತ. ಮತ್ತೆ chicken biryani ತಗೊಂಡಿದ್ದೀನಿ, ಯಾವ ತಗೊಳ್ಳೋಣ? ಮೊದಲು ಕ್ಷತ್ರಿಯ ಕಬಾಬಿಂದನೇ ಶುರು ಮಾಡೋಣ. ಓ ಸಖತ್ ಎಣ್ಣೆಯಲ್ಲಿ ಬೆಂದಿದೆ ಗುರು, ನೋಡಿಲಿ ಯಾವ ಥರ ಸೂಪರ್ ಆಗೈತೆ. ವಾವ್, ಸೂಪರ್ ಆಗಿದೆ ಗುರು, ಸೂಪರ್ ಆಗಿದೆ ಗುರು.
ಏನೇ ಹೇಳಿ non veg ಅಂದಿದ್ದಂಗೆ ನಿಂಬೆ ಹುಳಿ ಮತ್ತು ಈರುಳ್ಳಿ ಇಲ್ಲದೆ ಇದ್ದರೆ non veg ತಿಂದಂಗೆ ಆಗೋದಿಲ್ಲ. ಬಂದವರೇ, ನಾನು ತೊಗೊಂಡಿದ್ದು chicken biryani, ಚಿಕನ್ ಚಾಪ್ಸ್ ಮತ್ತು ಇಡ್ಲಿ, ಹಾಗೆಯೇ ಕಾಲು ಸೂಪು, ಅದ್ರ ಜೊತೆ ಸ್ಪೆಷಲ್ ಆಗಿರುವಂಥ ಕ್ಷತ್ರಿಯ ಕಬಾಬು. ಈ ಮೊದಲನೇ ಸರಿ ಟ್ರೈ ಮಾಡಿದ್ದು ಇಡ್ಲಿ ಮತ್ತು ಚಿಕನ್ ಚಾಪ್ಸು. ಟೇಸ್ಟ್ ಅಂತೂ ಸೂಪರಾಗಿತ್ತು. ಅಲ್ಲೇ ರಿವ್ಯೂ ಮಾಡೋಣ ಅಂತ ತೊಗೊಂಡೆ. ಬಟ್ ಆದರೆ ಅಲ್ಲಿ ಕನ್ನಡ ಸಾಂಗ್ಸ್ಗಳ್ನ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿನ್ನಲಿ ಫುಡ್ಡ ಅಂತ ಕನ್ನಡ ಸಾಂಗ್ಸ್ಗಳ್ನ ಹಾಕಿದರು. ಆಲೋಕೆ ಅವ್ರದ್ದು ಹಾಡಿರೋಂಥ ಸಾಂಗ್ಸ್ಗಳೇ ಹೆಚ್ಚಾಗಿ ಬರ್ತಾಯಿತ್ತು, ರ್ಯಾಪ್ ಸಾಂಗ್ಸ್ಗಳು. ನಾನು ತುಂಬ non veg ಹೋಟ್ಲುಗಳನ್ನು ಸುತ್ತಾಡಿದ್ದೀನಿ. ಅಲ್ಲಿನ ರುಚಿಗೂ ಮತ್ತು ಈ ಹೋಟ್ಲಲ್ಲಿ ಸಿಗುವಂಥ ರುಚಿಗೂ ತುಂಬಾ ತುಂಬ ವ್ಯತ್ಯಾಸ ಇದೆ. ಯಾಕಪ್ಪ ಅಂತಂದರೆ ಮನೆಯಲ್ಲಿ ಮಾಡಿರೋಂಥ ಅಡುಗೆ ರುಚಿ ಈ ಹೋಟ್ಲಲ್ಲಿ ಸಿಗುತ್ತೆ. ಸೇಮ್ ಅಮ್ಮ ಮಾಡಿರೋ ಥರನೇ ಇರುತ್ತೆ. ಇಡ್ಲಿ ಮತ್ತು ಚಿಕನ್ ಚಾಪ್ಸ್ ತಿಂದಿದ ಮೇಲೆ ನೆಕ್ಸ್ಟ್ ಕೈ ಹಾಕಿದ್ದೆ ಕಬಾಬಿಗೆ. ಯಾಕೆಂದರೆ ಕಬಾಬು ಬಿಸಿಯಾಗಿದ್ದೆಲ್ಲ ಚೆಂದ, ಅದರ ರುಚಿನೂ ಸಹ ಒಳ್ಳೆ ಸ್ವಾದಿಷ್ಟವಾಗಿರುತ್ತೆ ಅಂತ ಬಿಸಿ ಬಿಸಿಯಾಗಿರೋಂಥ ಇಲ್ಲಿನ ಸ್ಪೆಷಲ್ ಆಗಿರುವಂಥ ಕ್ಷತ್ರಿಯ ಕಬಾಬನ್ನ ತೊಗೊಂಡೆ. ಕಲ್ಲರಂತೂ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಯಾವುದೇ ರೀತಿ ಪೌಡ್ರಸ್ನ ಯೂಸ್ ಮಾಡಿಲ್ಲ, ಮನೆಯಿಂದ ಮಾಡಿರೋಂಥ ಪೌಡರ್ಗಳನ್ನ ಯೂಸ್ ಮಾಡಿದರು. ಈ ಹೋಟೆಲ್ನಲ್ಲಿ ಸಿಗುವ ಕ್ಷತ್ರಿಯ ಕಬಾಬು ಮತ್ತು ಈರುಳ್ಳಿಗೂ ಒಂದು ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಅದನ್ನು ಒಂದು ನೀವು ಟೇಸ್ಟ್ ಮಾಡಿ. ನಾನಂತೂ ಮಸ್ತಾಗಿತ್ತು, ಟೇಸ್ಟ್ ಮಾಡಿದೆ, ಎಂಜಾಯ್ ಮಾಡ್ಕೊಂಡು ತಿಂದೆ ಫುಡ್ ಅಂತೂ. ಕ್ಷತ್ರಿಯ ಕಬಾಬ್ ತಿಂದ ಮೇಲೆ ನಾನು ಕೈ ಹಾಕಿದ್ದು ಬಿಸಿ ಬಿಸಿಯಾಗಿರುವಂಥ ಚಿಕನ್ ಬಿರಿಯಾನಿಗೆ. chicken biryani ನೋಡ್ತೀನಿ ಗೊತ್ತಾಯ್ತು, ಅದರ ಕಲ್ಲರು ಮತ್ತು ಪ್ರತಿಯೊಂದು ಅಗಲಿನಲ್ಲೂ ತುಂಬ್ಕೊಂಡಿದ್ದಂಥ ಮಸಾಲೆ ಯುಕ್ತವಾದಂಥ ಬಿಸಿ ಬಿಸಿಯಾಗಿರುವ chicken biryani. ಬಿರಿಯಾನಿಯಲ್ಲಿ 5 ರಿಂದ 6 ಚಿಕನ್ ಪೀಸ್ ಇರುತ್ತೆ. ಬಿಸಿ ಬಿಸಿಯಾಗಿರೋಂಥ ಬರೇ ಬಿರಿಯಾನಿ ತಿಂದರೆ ಟೇಸ್ಟ್ ಅಂತೂ ಸುಮಾರಾಗೈತೆ ಅಂತ ಅನ್ಸುತ್ತೆ. ಅದೇ ಮೊಸರು ಬಿಡ್ಕೊಂಡು ಇಲ್ಲಿನ ಬಿರಿಯಾನಿ ನೀವು ಒಂದ್ಸಲ ಟೇಸ್ಟ್ ಮಾಡ್ರೆ ಸೂಪರ್ ಆಗೈತೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಇಲ್ಲಿನ ರುಚಿ ಹೇಗಿದೆ ಏನು ಎತ್ತ ಅಂತ. ಹಾಗೆ ಹೊಸ್ದಾಗಿ ಯಾರ್ಯಾರು ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಮಕೂರಿನ ಜನ ಏನಾದರೂ ನೋಡ್ತಾ ಇದ್ರೆ ನಿಮ್ಮ ಸುತ್ತಮುತ್ತ ಇರುವಂಥ ಜನಪ್ರಿಯವಾಗಿರುವ non veg ಹೋಟ್ಲು ಯಾವ್ದಾದ್ರು ಇದ್ದರೆ ಆ ಒಂದು ಹೋಟ್ಲನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ತರಿಸಿರೋ ಐಟಮ್ನೆಲ್ಲ ನಾನು ತಿಂತೀನಿ ಅಂತ ನನಗೆ ಡೌಟ್ ಇತ್ತು. ಆದರೆ ಕನ್ನಡ ಸಾಂಗ್ಗಳನ್ನ ಕೇಳ್ತಾ ಕೇಳ್ತಾ ತಿನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ರೋಮಾಂಚನಕಾರಿಯಾಗಿರೋಂಥ ಕನ್ನಡ ಸಾಂಗ್ಸ್ಗಳು, ಎಲ್ಲ ರ್ಯಾಪ್ ಸಾಂಗ್ಸ್ಗಳನ್ನ ಕೇಳ್ತಾ ಕೇಳ್ತಾ ಅದ್ಭುತವಾದಂಥ ಸವಿರುಚಿಯಾದಂಥ ಬಿರಿಯಾನಿನ ತಿಂದೆ. ನಾನು ತರಿಸಿರೋ ಐಟಮ್ಗಳೆಲ್ಲ ಎಲ್ಲ ತಿಂದು ಖಾಲಿಯಾಗಿ ಮುಗಿಸಿದ ಮೇಲೆ ನನ್ನ ಪಕ್ಕದಲ್ಲಿದ್ದಂಥ ಒಂದೇ ಒಂದು ಆಯ್ಕೆ ಕಾಲು ಸೂಪು. ಮೇಕೆ ಕಾಲು ನೋಡ್ತಿದ್ದಂಗೆ ಗೊತ್ತಾಯ್ತು ಯಾವುದೋ ಸರಿಯಾಗಿರೋ ಮೇಕೆನೇ ಹೊಡೆದವ್ರೆ ಅಂತ. ಆದರೆ ಇದು ನೋಡ್ತಿದ್ದಂಗೆ ಏನಿದು ಎಳೆ ಮಾಂಸನ ಅಥವಾ ಯಾವ್ದಾದ್ರು ಬಲ್ತಿರೋ ಮೇಕೆದ ಅಂತ ಗೊತ್ತಾಗಲಿಲ್ಲ. ಆದರೆ ಪೀಸ್ ಅಂತೂ ಮಸ್ತ ಬೇಯಿಸಿದ್ರು, ಟೇಸ್ಟ್ ಆಗಿತ್ತು. ಅದು ಈ ಕಾಲು ಸೂಪಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಏನಪ್ಪ ಅಂತಂದರೆ ಅದಕ್ಕೆ ಕರಿಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯಥೇಚ್ಛವಾಗಿ ಹಾಕಿ ಸೇಮ್ ಮನೆಯಲ್ಲೇ ಮಾಡಿರೋ ಥರ ಅದ್ಭುತವಾದಂಥ ರುಚಿಯಾಗಿತ್ತು. ಆದರೆ ಬಿಸಿ ಬಿಸಿಯಾಗಿದ್ದಾಗಲೇ ಚಂದ. ನನಗೆ ಬೇಕಾಗಿರೋ ಪ್ರತಿಯೊಂದು ಐಟಮ್ನ ನನ್ನ ಮುಂದೆ ತರಿಸ್ಕೊಂಡಿಕ್ಕೊಂಡಿದ್ದೆ. ಎಲ್ಲ ಒಂದು ಕಡೆಯಿಂದ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಕಾಲು ಸೂಪು ತಣ್ಣಗಾಗ್ಬಿಟ್ಟಿತ್ತು. ನನಗೊತ್ತು ನನ್ನನ್ನು ನೋಡ್ತಾ ಇದ್ರೆ ನಿಮಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ. ಹಾಗಾಗಿ ನಿಮ್ಮನ್ನು ಹೆಚ್ಚಿಗೆ ಹೊತ್ತು ಕಾಯ್ಸೋಕೆ ಹೋಗೋದಿಲ್ಲ. ಬನ್ನಿ, ಇಲ್ಲಿನ ಓನರ್ ಹತ್ರ ಹೋಗಿ ಮಾಹಿತಿ ಹಾಗೂ ಹೋಟೆಲ್ನ ಅಡ್ರೆಸ್ ತಿಳ್ಕೊಳ್ಳೋಣ ಬನ್ನಿ.
ಅಣ್ಣ, ಈ ಒಂದು ಹೋಟ್ಲು location ಎಲ್ಲಿ ಬರುತ್ತಣ್ಣ?
City Gangotri road, first cross,
Gangotri, ಹಾಂ,
ಕೆನರಾ ಬ್ಯಾಂಕ್ ಹಿಂದೆಗಡೆ ಬರುತ್ತೆ.
ಕೆನರಾ ಬ್ಯಾಂಕ್ ಹಿಂದಗಡೆ. ಮತ್ತು ಇಲ್ಲಿ ತುಂಬ ಜನ ಇಷ್ಟಪಡ್ತಾಣ ಅಂತ ಯಾವುದೋ item?
Mutton biryani, pepper, kebab, ನೀರು dosa, chicken curry,
Mutton biryani, ಹಾಂ ಹಾಂ, ನೀರು ದೋಸೆ, chicken curry. ಹೌದಾ?
ಇಡ್ಲಿ ಮತ್ತು ಚಿಕನ್ ಚಾಪ್ಸ್.
ಅದರಲ್ಲಿ ಮೆನ್ಷನ್ ಇರಲಿಲ್ಲ ಮೆನ್ಯೂಲ್ಲಿ.
ಮೆನ್ಯೂಲ್ ಹಾಕಿಲ್ಲ, ಅದು ಒಂದೊಂದೇ ಒಂದೊಂದೇ ಹಾಕ್ತಾ ಮಾಡ್ತಾ ಇರ್ತೀವಿ, ಅದು ಯಾವುದು ಮಾಡಿಲ್ಲ. ಬಂದವ್ರಿಗೆ ಎಲ್ಲರಿಗೂ ರೆಗ್ಯುಲರ್ಗೆ ಹೇಳ್ತಾ ಇರ್ತೀವಿ ನಾವು.
ಅಲ್ಲಿ ಕಬಾಬು ಅಂತ ಸ್ಪೈಸಿ ಆಗಿತ್ತು. ಮತ್ತು ಯಾವುದೇ ಮಸಾಲೆ ಪದಾರ್ಥ ಏನೇ ತಿಂದ್ರು ಕೈಯಲ್ಲಿ ಅಂಟಂಟೆ ಏನಿರಲ್ಲ. ಮತ್ತು ಮಸಾಲೆ ಪದಾರ್ಥ ಏನಂತ ತುಂಬ ಚೆನ್ನಾಗಿದೆ. ಬಜೆಟು ಸಹ ಅಷ್ಟೇ ಲಿಮಿಟ್ ಆಗೈತೆ. ಟೇಸ್ಟ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಮತ್ತು ಕಾಲು ಸೂಪಲ್ಲಿ ಕಾಳುಮೆಣಸಿನ ಸ್ಮೆಲ್ಲು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ತುಂಬ ಸ್ಪೈಸಿ ಆಗಿತ್ತು. ಮತ್ತು ಮಾಂಸ ತಿಂದಂಗೆ ಆಗ್ಬಿಡೋದು ನನಗಂತೂ ತುಂಬ ಚೆನ್ನಾಗಿತ್ತು.
ಸೋಮವಾರ ರಜಾ, ಮಿಕ್ಕಿದ ದಿನ ಎಲ್ಲ ದಿನವೂ ಇರುತ್ತೆ.
ಹಾಂ,
ಭಾನುವಾರ ನಿಮಗೆ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗಿರುತ್ತೆ.
ಭಾನುವಾರ ಬೆಳಿಗ್ಗೆ 5 ಗಂಟೆಯಿಂದ ಸಂಜೆ.
ಸಂಜೆ ಆದರೂ ಒಂದು 3-4 ಗಂಟೆ ಭಾನುವಾರ.
ಹಬ್ಬದ ಬಂದವರೇ, ನೀವೇನಾದರೂ ಈ ಒಂದು ಹೋಟ್ಲಿಗೆ ಬರಬೇಕಂದ್ರೆ ಈ ಒಂದು ಹೋಟ್ಲು ಅಡ್ರೆಸ್ ಎಲ್ಲಪ್ಪ ಅಂತಂದರೆ, ಬೆಂಗಳೂರಿಂದ ನೀವು ಏನಾದರೂ ತುಮಕೂರಿಗೆ ಬರ್ತಾ ಮೊದಲನೇ ಸೈಡ್ ಟರ್ನಿಂಗ್ ತಾಂತಿರಲ್ಲ ತುಮಕೂರು ಕಡೆಗೆ, ಅಲ್ಲಿ ಸಿಗೋ ಸಿಗ್ನಲ್ ಲೈಟಿಂದ ಮುಂದೆ ಬಂದರೆ ಗಂಗೋತ್ರಿ ರೋಡ್ ಅಂತ ಸಿಗುತ್ತೆ.
ಗಂಗೋತ್ರಿ ರೋಡಿಗೆ ಟರ್ನ್ ಮಾಡ್ಕೊಂಡು ಬರ್ತಾ ಇದ್ದಂಗೆ ಮೊದಲನೇದಾಗಿ ಸಿಗುವಂತಹ ಲೆಫ್ಟಲ್ಲಿ ಇರುವಂತಹ
NR Nati style biryani. So taste ಅಂತೂ ಸೂಪರ್ ಆಗಿತ್ತು, ನನಗೆ ತುಂಬ ಇಷ್ಟ ಆಗಿದೆ ಕಾಲು ಸೂಪು. ಏನಿವೆ ಈ ಒಂದು ವಿಡಿಯೋನ ಯಾರು ಹೊಸ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸಿ ಯು, ಸಿಗೋಣ ಮುಂದಿನ ಒಂದು ಫುಡ್ ಬ್ಲಾಗ್ ಜೊತೆ. Bye, see you.